ಹಾಯಿ ಹವ್ವಮ್ಮ ಲಾಲಿ ಹವಿಲಾಲಿ. ಆಡಿ ಬಾ ನನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿ ನೀರು, ತೆಂಗಿನಕಾಯಿ ತಿಳಿ ನೀರು ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ. ಕೂಸಿದ್ದ ಮನೆಗೆ ಬೀಸಣಿಗೆಯ ತಕ್ಕ, ಕೂಸು ಕಂದಯ್ಯ ಒಳ ಹೊರಗೆ, ಕೂಸು ಕಂದಯ್ಯ ಒಳ ಹೊರಗೆ ಆಡಿದರ ಬೀಸಣಿಗೆ ಗಾಳಿ ಸುಳಿದವ. ಹಾಯಿ ಹವ್ವಮ್ಮ ಲಾಲಿ ಹವಿಲಾಲಿ. ಅಳುವ ಕಂದನ ತುಟಿಯು ಹವಳದ ಕುಡಿಹಾಂಗ, ಕುಡಿ ಹುಬ್ಬು ಬೇವಿನೆಸಳಂಗ, ಕುಡಿ ಹುಬ್ಬು ಬೇವಿನೆಸಳಂಗ, ಕಣ್ಣೋಟ ಶಿವನ ಕೈಯ ಅಲಗು ಹೊಳೆದಂಗ. ಅತ್ತಾರೆ ಅಳಲವ್ವ ಈ ಕೂಸು ನಮಗಿರಲಿ, ಕೆಟ್ಟಾರೆ ಕೆಡಲಿ ಮನೆಗೆಲಸ, ಕೆಟ್ಟಾರೆ ಕೆಡಲಿ ಮನೆಗೆಲಸ, ಕಂದನಂಥ ಮಕ್ಕಳಿರಲಿ ಮನೆ ತುಂಬ. ಹಾಯಿ ಹವ್ವಮ್ಮ ಲಾಲಿ ಹವಿಲಾಲಿ. ಯಾಕಳುವೆ ಎಲೆ ರಂಗ ಬೇಕಾದ್ದು ನಿನಗೀವೆ, ನಾ ಕೆಮ್ಮೆ ಕರೆದ ನೊರೆ ಹಾಲು, ನಾ ಕೆಮ್ಮೆ ಕರೆದ ನೊರೆ ಹಾಲು ಸಕ್ಕರೆ, ನೀ ಕೇಳಿದಾಗ ನಾ ಕೊಡುವೆ. ಹಾಲ್ಬೇಡಿ ಅತ್ತಾನ ಕೋಲ್ಬೇಡಿ ಕುಣಿದಾನ, ಮೊಸರ್ಬೇಡಿ ಕೆಸರ ತುಳಿದಾನ, ಮೊಸರ್ಬೇಡಿ ಕೆಸರ ತುಳಿದಾನ ನನ ಕಂದ, ಕುಶಲದ ಗೆಜ್ಜೆ ಕೆಸರಾಗೆ. ಹಾಯಿ ಹವ್ವಮ್ಮ ಲಾಲಿ ಹವಿಲಾಲಿ. ಯಾತ ಕಳುತಾನೆಂದು ಎಲ್ಲಾರು ಕೇಳ್ಯಾರು, ಕಾಯಾದ ಹಾಲ ಕೆನೆಬೇಡಿ, ಕಾಯಾದ ಹಾಲ ಕೆನೆಬೇಡಿ ಕಂದಯ್ಯ, ಕಾಡಿ ಕೈ ಬಿಟ್ಟು ಇಳಿದಾನ. ಅಳುಬುರುಕ ಗಿಳುಬುರುಕ ಇದು ಎಂಥ ಮಗನವ್ವ, ಉಣಗೊಡದ ರೊಟ್ಟಿ ಸುಡಗೊಡದ, ಉಣಗೊಡದ ರೊಟ್ಟಿ ಸುಡಗೊಡದ ನನ್ನ ಮಗನ ಎತ್ತಿಕೊಳ್ಳುವವರಾರಿಲ್ಲ. ಹಾಯಿ ಹವ್ವಮ್ಮ ಲಾಲಿ ಹವಿಲಾಲಿ. ಮಾಳಿಗೆ ಮನೆ ಬೇಕ, ಜೋಳಿಗೆ ಹಣ ಬೇಕ, ರಾಮದೇವರಂಥ ಮಗ ಬೇಕ, ರಾಮದೇವರಂಥ ಮಗ ಬೇಕ ನಮ್ಮನಿಗೆ, ಜಾನಕಿಯಂಥ ಸೊಸಿ ಬೇಕ. ಉಪ್ಪರಿಗೆ ಮನೆ ಬೇಕ, ಕೊಪ್ಪರಿಗೆ ಹಣ ಬೇಕ, ಕೃಷ್ಣದೇವರಂತ ಮಗ ಬೇಕ, ಕೃಷ್ಣದೇವರಂತ ಮಗ ಬೇಕ ನಮ್ಮನಿಗೆ, ರುಕ್ಮಿಣಿಯಂತ ಸೊಸಿ ಬೇಕ. ಹಾಯಿ ಹವ್ವಮ್ಮ ಲಾಲಿ ಹವಿಲಾಲಿ. ಅತ್ತು ಕಾಡುವನಲ್ಲ ಮತ್ತೆ ಬೇಡುವನಲ್ಲ, ಎತ್ತಿಕೊಳ್ಳೆಂಬ ಹಠವಿಲ್ಲ, ಎತ್ತಿಕೊಳ್ಳೆಂಬ ಹಠವಿಲ್ಲ ನಿನ್ನಂತ ಮಕ್ಕಳಿರಲವ್ವ ಮನೆ ತುಂಬ. ಜೋಗುಳವ ಹಾಡಿದರಾಗಲೆ ಕೇಳ್ಯಾನು, ಹಾಲ ಹಂಬಲವ ಮರೆತಾನು, ಹಾಲ ಹಂಬಲವ ಮರೆತಾನು ನನ ಕಂದ, ಜೋಗುಳದಾಗೆ ಅತಿ ಮುದ್ದು.
ಹವ್ವಮ್ಮ ಲಾಲಿ ಹವಿಲಾಲಿ. ಅಳಬ್ಯಾಡ ನನ್ನ ಕಂದ ನಿನಗೆ ಜೋಗುಳ ಹಾಡಿ, ಕರತಂದು ಹಾಲ ಉಣಿಸೇನ, ಕರತಂದು ಹಾಲ ಉಣಿಸೇನ ಮಾವನ ಮಗಳ, ಎಳೆ ತಂದು ಧಾರೆ ಎರೆದೇನ. ಸಂಗಮಕ ಹೋಗಾಕ ಸಂಗಾಟ ಮಗ ಬೇಕ, ತಂಬಿಗೆ ಹಿಡಿಯಾಕ ಸೊಸಿ ಬೇಕ, ತಂಬಿಗೆ ಹಿಡಿಯಾಗ ಸೊಸಿ ಬೇಕ, ಕೂಡಲ ಸಂಗಮಕ ಹೋಗಿ ಬರಬೇಕ. ಹವ್ವಮ್ಮ ಲಾಲಿ ಹವಿಲಾಲಿ. ಹವ್ವಮ್ಮ ಲಾಲಿ ಹವಿಲಾಲಿ.